ಕೇಂದ್ರ ಸರ್ಕಾರ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಗದಗ ಜಿಲ್ಲೆಯ ಹುಲಕೋಟಿ ಗ್ರಾಮದಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಬ್ಯಾಂಕ್ನ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಗ್ರಾಮಸ್ಥರಿಗೆ ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಜೀವನ್ ಜ್ಯೋತಿ ವಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಿದರು.
ಹಾರ್ಟ್ ಅಟ್ಯಾಕ್ಸ್ ಜಾಸ್ತಿ ಆಗ್ತಾ ಇದೆ. ಈಗಾಗಲೇ ಅದಕ್ಕೆ ಸಮೀಕ್ಷೆನೂ ಮಾಡ್ತಿದ್ದಾರೆ, ಯಾಕೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ ಅಂತ. 2,000 ರೂಪಾಯಿ ಬರ್ತಾ ಇರ್ಬೋದು ವರ್ಷಕ್ಕೆ, ಅದೇ ನೀವು ಲೆಕ್ಕ ಹಾಕಿದ್ರೆ 24,000 ರೂಪಾಯಿ ಆಯ್ತು ಒಂದು ತಿಂಗಳಲ್ಲಿ.
ಹಿಂಗೆ ಮಾಡಿದ್ರೆ ಏನು ಲುಕ್ಸಾನ್ ಆಗೋದಿಲ್ಲ, ಖುಷಿ ಆಗತ್ತೆ.
ದೂರದರ್ಶನದೊಂದಿಗೆ ಫಲಾನುಭವಿ ಮರಿಯವ್ವ, ಮಗನ ಅಕಾಲಿಕ ಮರಣದ ನಂತರ ಕೇಂದ್ರ ಸರ್ಕಾರದ ವಿಮೆ ಯೋಜನೆಯಿಂದ ಆರ್ಥಿಕ ನೆರವು ದೊರೆತಿದ್ದು, ಕುಟುಂಬ ನಿರ್ವಹಣೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಭಾಳ ಜನಕ್ಕೆ ಹೇಳ್ತೀನಿ ರೀ ನಾನು, ಹಿಂಗೆ ಬಂದಿತ್ತು, ಹಿಂಗಾಗಿತ್ತು, ನಾನು ಇಷ್ಟು ಮಾಡಿದ್ದೆ, ನನ್ನ ಮಗ ಭಾಳ ದಿವ್ಸ ತುಂಬಿದ್ದಿಲ್ಲ, 3 ವರ್ಷ ತುಂಬಿದ್ದೆ, ಇಷ್ಟು ದುಡ್ಡು ಬಂದೈತಿ, ನೀವು ತುಂಬ್ರಿ, ಏನಾರ ಒಂದು ಸಹಾಯ ಆಗತ್ತಂತ ನಾನು ಎಲ್ಲರಿಗೂ ಮಾಹಿತಿ ಕೊಡ್ತೀನಿ ರೀ. ನನಗೆ ಪರಿಚಯ ಆದವ್ರಿಗೆ ಇಷ್ಟ್ರಿಗೆ.
ನನ್ನ ಹೆಸರು ಶೈಲಾ.
ಇನ್ನೋರ್ವ ಫಲಾನುಭವಿ ಶೈಲಜಾ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಯೋಜನೆಯಿಂದ ನಮ್ಮ ಭಾಗದ ಜನರಿಗೆ ಹೆಚ್ಚಿನ ಅನುಕೂಲವಾಗಿದ್ದು, ಅಭಿಯಾನದಿಂದ ಕೇಂದ್ರದ ಮಹತ್ವದ ಯೋಜನೆಗಳ ಕುರಿತು ಹೆಚ್ಚಿನ ಮಾಹಿತಿ ತಿಳಿಯಲು ಸಹಾಯಕವಾಯಿತು ಎಂದರು.
ಮಾಡಿಸಿದ್ದೀನಿ ಸರ್. ಎಲ್ಲರೂ ಕಟ್ತಾರೆ, ತಗೊಂತಾರೆ ಎಲ್ಲ.
ಎಷ್ಟು ಜನ ಮಾಡ್ಸ್ಯಾರ?
ಅಂದರೆ ಕೂಲಿ ಮಾಡಿ ಹೊಲದಲ್ಲಿ ಎಲ್ಲ ದುಡಿದು ಆಮೇಲೆ ಬಿಸ್ನೆಸ್ ಮಾಡ್ಕೊಂಡಿರೋರಿಗೆ ಎಲ್ಲರಿಗೆ ಅನುಕೂಲ ಆಗಿದೆ ಸರ್.
ಮಹಿಳೆಯರಿಗೆ ಇರ್ತಕ್ಕಂಥ ಈ ಗೌರ್ಮೆಂಟಿನ
ಮತ್ತೋರ್ವ ಫಲಾನುಭವಿ ಸಾವಿತ್ರಿ ಹೆರಕಲ್, ವಿಮಾ ಯೋಜನೆಗಳಾದ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಭೀಮಾ ಯೋಜನೆ ಹಾಗೂ ಸುರಕ್ಷಾ ಯೋಜನೆಗಳ ಕುರಿತು ಸ್ವಸಹಾಯ ಸಂಘಗಳ ಮೂಲಕ ಹೆಚ್ಚಿನ ಜಾಗೃತಿ ಮೂಡಿಸಿದ್ದು, ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳುವಂತಾಗಿದೆ ಎಂದು ಹೇಳಿದರು.
ಅವಾಗ ಮಾಡಿಸಿದ್ದೀವಿ ರೀ. ಒಬ್ಬ ಮಹಿಳೆಗೆ ಡೆತ್ ಆಗಿದ್ಲ, ನಾರ್ಮಲ್ ಡೆತ್ ಆಗಿದ್ದರು ರೀ ಅವರು. ಅವ್ರಿಗೆ ಮನೆಗೆ ಹೋಗಿ ಹೇಳಿ ಅವ್ರಿಗೆ ಸೌಲಭ್ಯಗಳನ್ನು ಕೊಡಿಸಿದ್ದೀವಿ ಸರ್.
ಅಟಲ್ ಪೆನ್ಷನ್ ಯೋಜನೆ 20 ವರ್ಷದಿಂದ 40 ವರ್ಷದವರೆಗೆ
ಗ್ರಾಮಸ್ಥ ಶೇಷನಗೌಡ, ಬ್ಯಾಂಕ್ಗಳ ಸಹಾಯದಿಂದ ಜನರಿಗೆ ಕೇಂದ್ರದ ಜನಾಭಿವೃದ್ಧಿ ಯೋಜನೆಗಳ ಕುರಿತು ಮಾಹಿತಿ ಜೊತೆಗೆ ನೋಂದಣಿ ಕಾರ್ಯಗಳು ನಡೆಯುತ್ತಿದ್ದು, ಇದರ ಸದುಪಯೋಗವನ್ನು ಪ್ರತಿಯೊಬ್ಬರೂ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಇದಾದಿಂದ ಲಾಸ್ಟಿಗೆ ಉಳಿದ್ರೆ 8.5 ಲಕ್ಷ ರೂಪಾಯಿ ಪರಿಹಾರ ಧನವನ್ನು ಕೊಡ್ತಾರೆ. ಯಾಕಂದ್ರೆ ನೀವು ಕೊಡೋದು ಒಂದೇ ಮಾತು ನಿಮಗೆ ಹೇಳ್ಬೇಕಂತಂದ್ರೆ, ಮೂರ್ತಿ ಚಿಕ್ಕದು ಕೀರ್ತಿ ದೊಡ್ಡದು, ಬಂಡವಾಳ ಕಡಿಮೆ ಬೃಹತ್ ಮೊತ್ತ ಅಂತ ಕೊಟ್ಟಿದ್ದಾರೆ.
ಈ ಸ್ಯಾಚುರೇಷನ್ ಸ್ಕೀಮ್ನಲ್ಲಿ ಈಗ
ಎಸ್ಬಿಐ ಲೀಡ್ ಬ್ಯಾಂಕ್ನ ವ್ಯವಸ್ಥಾಪಕ ಸಂತೋಷ್, ಈಗಾಗಲೇ ಜಿಲ್ಲೆಯ 36 ಕಡೆಗಳಲ್ಲಿ ಹಣಕಾಸು ಸೇರ್ಪಡೆ ಪರಿಪೂರ್ಣತಾ ಅಭಿಯಾನ ಹಮ್ಮಿಕೊಂಡಿದ್ದು, ಜನರಿಗೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಆಲ್ರೆಡಿ ನಾವು ಈಗಾಗಲೇ ಕವರ್ ಮಾಡಿದ್ದೀವಿ. ಸೊ ಇದು ಟೋಟಲ್ ಒಳ್ಳೆ ಈ ನಮ್ಮ ಜಿಲ್ಲೆಯ ಜನಸಂಖ್ಯೆ ರೀತಿ ಅಥವಾ ಅಕೌಂಟ್ ಹೋಲ್ಡರ್ ರೀತಿ ನೋಡಿದ್ರೆ ಸುಮಾರು 40ರಿಂದ 50% ಆಲ್ರೆಡಿ ದಾಟ್ತಾ ಇದ್ದೀವಿ. ಈ ಕ್ಯಾಂಪೇನ್ ಒಳಗಡೆ ಇನ್ನೂ ಹೆಚ್ಚಿನದಾಗಿ ಎಲ್ಲರನ್ನೂ ಕವರ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಈಗ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದೀವಿ.